ನಾಗಮಂಗಲ ಗಲಭೆ ಕಾರಣಕ್ಕೆ ಕಾಂಗ್ರೆಸ್ ಕಾರಣ ಎಂಬ H. D. Kumaraswamy ಹೇಳಿಕೆ ಸರಿಯಲ್ಲ. ಅವರಿಗೆ ಮಾಡಲು ಕೆಲಸ ಇಲ್ಲ. ಘಟನಾ ಸ್ಥಳಕ್ಕೆ ಹೋದಾಗ ಶಾಂತಿ ಕೇಳಬೇಕು, ಗಲಭೆಗೆ ಅವಕಾಶ ಕೊಡಬಾರದು, ಕಾನೂನು ಬಾಹಿರ ಯಾವುದೇ ಚಟುವಟಿಕೆ ನಡೆಯಬಾರದು ಎಂದು H. D. Kumaraswamy ವಿರುದ್ಧ Madhu Bangarappa ಟೀಕಿಸಿದರು. Shivamoggaದಲ್ಲಿ ಪ್ರಜಾಪ್ರಭುತ್ವ ದಿನಾಚರಣೆ ಕಾರ್ಯಕ್ರಮ ಮುಗಿಸಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಸಚಿವ Madhu Bangarappa, ರಾಹುಲ್ ಗಾಂಧಿ ವಿರುದ್ಧ ಯತ್ನಾಳ್ ಹೇಳಿಕೆಯು ಸರಿಯಲ್ಲ, ಯತ್ನಾಳ್ಗೆ ಪ್ರಜಾಪ್ರಭುತ್ವಕ್ಕೆ ಗೌರವ ಕೊಡಲು ಬರಲ್ಲ, ಅಂತಹ ವ್ಯಕ್ತಿ ಬಗ್ಗೆ ನಾನು ಏನು ಮಾತಾಡ್ಲಿ ಅಂತ ಯತ್ನಾಳ್ ಕಾಲೆಳೆದ್ರು. ನಂತರ ಹಾಲಿನ ದರ ಹೆಚ್ಚಳದ ಬಗ್ಗೆ ಮಾತನಾಡಿದ Madhu Bangarappa, ಹೈನುಗಾರರಿಗೆ ಬೆಲೆ ಏರಿಕೆಯಿಂದ ಅನುಕೂಲವಾಗುತ್ತದೆ, ಮುಖ್ಯಮಂತ್ರಿ ಒಳ್ಳೆಯ ನಿರ್ಧಾರ ಕೈಗೊಂಡಿದ್ದಾರೆ ಎಂದು ಸುದ್ದಿಗಾರರ ಪ್ರಶ್ನೆಗೆ ಉತ್ತರಿಸಿದರು. ಶಾಸಕ ಮುನಿರತ್ನ ಬಂಧನದ ವಿಚಾರದ ಬಗ್ಗೆ ಪ್ರತಿಕ್ರಿಯಿಸಿ, ದೇಶದಲ್ಲಿ ಕಾನೂನು ಇದೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಎಂದರು. ರಾಜ್ಯದಲ್ಲಿ ಮುಖ್ಯಮಂತ್ರಿ ಇದ್ದಾರೆ, ಅದನ್ನ ಗಮನಿಸ್ತಾರೆ ಅಂತ ಹೇಳಿ ಮಾಧ್ಯಮದವರಿಗೆ ಪ್ರತಿಕ್ರಿಯೆ ನೀಡಿದರು.
ವೇಟ್ ವೇಟ್ ಜಾಸ್ತಿ ಆಗುತ್ತೆ.
ಮೊನ್ನೆ ಮೊನ್ನೆ ಮಾಗಡಿಯಲ್ಲಿ ನಾನು ಕೂಡ ಇದ್ದೆ. ಬಾಲಕೃಷ್ಣ ಅವರು ಭಾಳ ಮನವಿಯನ್ನು ಮಾಡಿದ್ದಾರೆ. ಮುಖ್ಯಮಂತ್ರಿಗಳು ಕೂಡ ಮುಂದಿನ ದಿನಗಳಲ್ಲಿ ಸ್ಪಂದನೆ ಮಾಡ್ತಾರೆ. ನೋಡೋಣ ಯಾವ ರೀತಿ ತೀರ್ಮಾನ ತಗೊಳ್ತಾರೆ ಅಂತ ಹೇಳಿ. ಒಂದು ಕಡೆಗೆ ಜಾಸ್ತಿ ಆಗೋದು ಆದ್ರೂ ರೈತರಿಗೆ ಅದು ಸಹಕಾರ ಆಗಬೇಕು ಅನ್ನೋದು ನಮ್ಮೆಲ್ಲರ ಆಸೆ. ಅದನ್ನು ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ತಾರೆ ಅಂತೇಳಿ ವಿಶ್ವಾಸ ನನಗಿದೆ.
ಪ್ರೋತ್ಸಾಹಧನ ಕೂಡ ರೈತರಿಗೆ ಕಳೆದ ಆರು ತಿಂಗಳಿಂದ.
ನೋಡೋಣ. ನಾನು ಇದು ಮೊನ್ನೆ ಮೂರು ದಿವಸದಿಂದ, ನಿನ್ನೆ ಇಲ್ಲ ಮೊನ್ನೆ ಮೊನ್ನೆ ಬೆಳಗ್ಗೆ ಮೊನ್ನೆ ಮುಖ್ಯ ಮುಖ್ಯಮಂತ್ರಿಗಳ ಜೊತೆಗೇನೆ ನಾನಿದ್ದೆ. ಆವಾಗ ಅದನ್ನ ಬಾಲಕೃಷ್ಣ ಅವರು ಎಲ್ಲರ ರೈತರ ಪರವಾಗಿ ಕೇಳ್ಕೊಂಡ್ರು. ಯಾಕೆಂದರೆ ನಾನು ಕೂಡ ಕೇಳ್ಕೊಳ್ತೀನಿ, ಈಗ ಕೆ ಎಮ್ ಎಫಿಗೆ ಹೈಯೆಸ್ಟ್ ದುಡ್ಡು ಕೊಡೋರು ನಾವು ನಮ್ಮ ಇಲಾಖೆಯಿಂದ. ಸುಮಾರು ಏಳ್ನೂರ ಕೋಟಿ ಚಿಲ್ಲರೆ ಕೊಡ್ತೀವಿ ನಾವು ವರ್ಷಕ್ಕೆ. ಅವೆಲ್ಲ ಅಡ್ವಾನ್ಸ್ ಕೊಡ್ತೀವಿ, ಲೇಟಾಗಿ ಕೊಡೋದಿಲ್ಲ ಫಸ್ಟ್. ಯಾಕೆಂದರೆ ಮಕ್ಕಳಿಗೆ ಐವತ್ತಾರು ಲಕ್ಷ ಮಕ್ಕಳಿಗೆ ಹಾಲು ಕೊಡ್ತೀವಲ್ಲ, ಅದನ್ನು ಕೊಡ್ತಕ್ಕಂಥದ್ದನ್ನು ಸುಮಾರು ಏಳ್ನೂರ ಚಿಲ್ಲರೆ ಕೋಟಿ, ಸುಮಾರು ಹೆಚ್ಚು ಕಮ್ಮಿ ಎಂಟುನೂರು ಕೋಟಿ ಆಗ್ತದೆ. ಅದಕ್ಕೆ ನಾನು ಕೂಡ ಅದು ಮನವಿಯನ್ನು ಮಾಡ ಮಾಡಲಿಕ್ಕೆ ಇಷ್ಟಪಡ್ತೀನಿ. ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ರೀತಿ ಆಗುತ್ತೆ ಅಂಥೇಳಿ ನಾನು ಕೂಡ ರೈತರ ಪರವಾಗಿ ಮನವಿಯನ್ನು ಮಾಡಲಿಕ್ಕೆ.
ಹಾಲಿನ ದರ ಏರಿಕೆ ಆದ್ರೆ ಇಲಾಖೆಗೆ ದರ ಏರಿಕೆ ಆದ್ರೆ ಇಲಾಖೆ ಹೊರೆ ಆಗತ್ತೆ.
ಸಿ ಏನೇ ಮಾಡಿದ್ರೂ ಒಂದು ರೈತರಿಗೆ ಅದು ಸೇರಬೇಕಾಗತ್ತೆ. ಹಾಲು ಪ್ರೊಡಕ್ಷನ್ ಮಾಡೋರು ಯಾರು? ರೈತರಿಗೆ ಸೇರಬೇಕಾಗತ್ತೆ. ಆ ವಿಚಾರಗಳ ನಿಟ್ಟಿನಲ್ಲಿ ಥಿಂಕಿಂಗ್ ಮಾಡಬೇಕಾಗತ್ತೆ, ಯೋಚನೆ ಮಾಡಬೇಕಾಗತ್ತೆ. ಮಾನ್ಯ ಮುಖ್ಯಮಂತ್ರಿಗಳು ಒಳ್ಳೆ ಡಿಸಿಷನ್ ತಗೊಳ್ತಾರೆ, ಅದಕ್ಕೆ ಸರ್ಕಾರದ ಸಹಕಾರನೂ ಬೇಕಾಗ್ತದೆ. ಇಲ್ಲ, ಭಾಳ ಸಂತೋಷ. ಹೋದ ವರ್ಷನೂ ಕೂಡ ಬಂದಿದ್ದೆ. ಈಗ ನಾಡಿದ್ದು ನಾನು ಇರಲ್ಲ, ಯಾಕೆಂದರೆ ಕ್ಯಾಬಿನೆಟ್ಟು ಇದರಲ್ಲಿದೆ ಗುಲ್ಬ ಗುಲ್ಬರ್ಗದಲ್ಲಿ. ಅಲ್ಲಿಂದ ಇಲ್ಲಿಗೆ ಬರೋದಕ್ಕೆ ಸ್ವಲ್ಪ ತೊಂದರೆ ಆಗ್ತದೆ. ಅದಕ್ಕೆ ಇವತ್ತು ಬಂದಾಗ ಇವತ್ತು ದ ಗಣಪತಿ ದರ್ಶನ ಮಾಡಿ ಆಶೀರ್ವಾದವನ್ನು ಪಡೆದು ಹೋಗ್ತಕ್ಕಂಥದ್ದನ್ನು ಕೆಲಸವನ್ನು ನಾವು ಮಾಡಿದ್ವಿ. ಭಾಳ ಸಂತೋಷ. ಹಾಂ, ಅದೇ ನಾನು ಎಲ್ಲ ಎಲ್ಲ ಪರವಾಗಿಲ್ಲ, ಎವ್ರಿಥಿಂಗ್ is fine. ಎಲ್ಲ ಶಾಂತಿಯುತವಾಗಿ ಮಾಡಿ. ಇದು ನಿಮ್ಮ ಹಬ್ಬ, ಇದು ನಮ್ಮ ಹಬ್ಬ. ಎಲ್ಲ ಜಾತಿ ಜನ ಧರ್ಮದವರು ಕೂಡ ಬೇರೆ ಬೇರೆ ಕಡೆಯೂ ಕೂಡ ಎಲ್ಲರೂ ಸೇರಿ ಮಾಡ್ತಾ ಇದ್ದಾರೆ. ಅದೊಂದು ಭಾಳ ವಿಶಿಷ್ಟವಾಗಿ ಈ ಸತಿ ಮಾಡ್ತಾ ಇದ್ದಾರೆ. That is a good message ಸೊಸೈಟಿಗೆ. ನಾವು ಈ ಥರ ಮೆಸೇಜ್ ಕಳಿಸ್ಬೇಕಾಗತ್ತೆ. ಅದನ್ನು Shivamoggaದಲ್ಲಿ ಎಲ್ಲರೂ ಕೂಡ ಪ್ರೀತಿ ವಿಶ್ವಾಸದ ಹಬ್ಬನ, ಎಲ್ಲ ಹಬ್ಬನೂ ಕೂಡ ಆಚರಿಸಲಿ ಅಂತಕ್ಕಂಥದ್ದನ್ನು ನಾನು ಶುಭವನ್ನು.